ಸಿದ್ದರಾಮಯ್ಯ ಇಳಿಸ್ಬಿಟ್ಟು ಡಿ ಕೆ ಶಿವಕುಮಾರ್ನ ಕೂಡಿಸ್ಬಿಡ್ತೀವಿ. Pratap Simha ಏನು ಕೆಲಸ ಮಾಡಿದಾನೆ, ಆ ಕೆಲಸ ಮಾಡಿದ್ದಕ್ಕೆ ಅವ್ನು ಸರಿಯಾಗಿ ಪ್ರತಿಫಲ ಕೊಟ್ಟಿಲ್ಲ. ಇಲ್ಲೇನಾಗಿದೆ, ಎಲ್ಲ ಪೆದ್ದನ್ ಮಕ್ಕಳು ಅನ್ ಎಜುಕೇಟೆಡ್ ಬ್ರೂಟ್ಗಳನ್ನ ಎತ್ಕೊಂಡೋಗಿ ಡಾಕ್ಟರ್ ಪದವಿಗೆ ಹೈ ಎಜುಕೇಶನ್ ಮಿನಿಸ್ಟರ್ ಕೊಟ್ಬಿಡ್ತಾರೆ. ಈ ಥರ ಆಗಿದೆ. You be in politics, don't do politics ಅಂತ ಹೇಳ್ತಾರೆ ಫಸ್ಟು ವಾತಾವರಣ. ಅಯ್ಯೋ ಸುಧಾಕರ್ ಏನು ಸರಿಯಾಗಿ ಮಾಡಿಲ್ಲ ಕೆಲಸ ಅಂತ ಮೆತ್ತಿಗೆ ಈಶ್ವರ್ ಬಂದು ಕುತ್ಕೊಂಡ್ಬಿಟ್ಟ. ಯದುವೀರ್ ಹೇಳಿದ ಮಾತು ಏನು ತಪ್ಪು ಅಂದ್ರೆ, ಹೇ ಮಹಾರಾಜರ ಕಾಲದಲ್ಲಿ ಎಲ್ಲ ಕಿತ್ಕೊಂಡ್ಬಿಟ್ರು ಆ ಕಾಲಕ್ಕೆ, ಈಗ ನಾನು ಅದಕ್ಕೆ ಬೇರೆ ಪೊಸಿಷನ್ ಬಂದಿದ್ದೀನಿ ಅನ್ನೋ ಮಾತು ಹೇಳೋದು ತಪ್ಪದು, ಹೇಳಿ ತಪ್ಪದು. ಅವ್ನು ಕೇಳಿ ಪಾಪ ಬರಲ್ಲ, ಇನ್ನು ಚಿಕ್ಕ ಹುಡುಗ ಅಷ್ಟಾಗಿ ಬೆಳೆದಿಲ್ಲ. ರಾಜಕಾರಣದವ್ರನ್ನ ಸನ್ಯಾಸಿಗಳನ್ನ ಕರಿಬಾರ್ದು, ಸಂಸಾರ ಒಡೆದು ಹೋಗುತ್ತೆ ಅಂತ ಹೇಳ್ತಾರೆ ಶಾಸ್ತ್ರ. ಕೆಲವರೆಲ್ಲ ಹೇಳ್ತಾರೆ ಫ್ಯಾಮಿಲಿ ರಾಜಕಾರಣ ಅಂತ ಹೇಳ್ತಾರೆ, ಬೇರೆಯವರೆಲ್ಲ ಸರಿ ಇಲ್ಲ ನಾವೇ ಸರಿ ಅಂತಾರೆ, ತಿರ್ಗಿ ಅವ್ರ ಮೇಲೆ ಫ್ಯಾಮಿಲಿ ರಾಜಕಾರಣಕ್ಕೆ ಕೊಡ್ತಾ ಇದ್ದಾರೆ. ಈ ಸಲ ಕೇಂದ್ರದಲ್ಲಿ ಬಿಜೆಪಿನೇ ಬರುತ್ತೆ, ಇದು ನೋ ಡೌಟ್. ಆದರೆ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ವಿಶೇಷತೆ ಏನು ಅಂದ್ರೆ,
ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈಗಾಗಲೇ ಲೋಕಸಭಾ ಎಲೆಕ್ಷನ್ ಅನೌನ್ಸ್ ಆಗಿದೆ, ಇನ್ನೇನು ಡೇಟ್ ಕೂಡ ಹತ್ರ ಬಂತು ಮತ ಹಾಕೋದಕ್ಕೆ. ಸೊ ರಾಜ್ಯ ರಾಜಕೀಯದಲ್ಲಾಗಿರ್ಬೋದು, ರಾಷ್ಟ್ರ ರಾಜಕಾರಣದಲ್ಲಾಗಿರ್ಬೋದು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಒಂದ್ ರೀತಿ ಪ್ರೆಡಿಕ್ಷನ್ ಅಂತ ಹೇಳ್ತಾರಲ್ಲ, ಯಾರು ಗೆಲ್ಲಬಹುದು, ಯಾರಿಗೆ ಹೆಚ್ಚು ಸ್ಥಾನ ಬರಬಹುದು, ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ಇದ್ದಾರೆ ಶ್ರೀ ಸಂಪೂರ್ಣ ವರಮಹಾಲಕ್ಷ್ಮಿ ಮಹಾಸಂಸ್ಥಾನದ ವ್ಯವಸ್ಥಾಪಕ ನಿರ್ದೇಶಕರು, ಸಂಸ್ಥಾಪಕರು ಆಗಿರುವಂತಹ Brahmanda Guruji ಶ್ರೀ ನರೇಂದ್ರ ಬಾಬು ಶರ್ಮಾರವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಎಲೆಕ್ಷನ್ ವಿಚಾರವಾಗಿ ನಾವು ಲಾಸ್ಟ್ ಟೈಮ್ ಕೂಡ ಮಾತಾಡಿದ್ವಿ, ಬಟ್ ಈಗ ಹತ್ರ ಬಂತು ಎಲೆಕ್ಷನ್ ಡೇಟ್ ಕೂಡ. ಸೊ ಪಕ್ಷಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು, ಬೆಳವಣಿಗೆಗಳಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಒಂದ್ ಕಡೆ ಮೋದಿ ಅವರು 400 ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ, ಇನ್ನೊಂದ್ ಕಡೆ ಇಂಡಿಯಾ ಮೈತ್ರಿ ಒಕ್ಕೂಟ ಏನಿದೆ ಅದರಿಂದ ಅದು ಸಾಧ್ಯ ಆಗೋದಿಲ್ಲ, ಕಳೆದ ಬಾರಿಗಿಂತ ಕಮ್ಮಿ ಮಾರ್ಜಿನಲ್ಲೇ ಈ ಸಲ ಹೋಗೋದು, ಆ ಥರದ್ದೆಲ್ಲ ಮಾತುಕತೆ ನಡೀತಾ ಇದೆ. ಸೊ ನಿಮ್ಮ ಪ್ರಕಾರ ಈ ಸಲ ಒಂದು ಪ್ರೆಡಿಕ್ಟ್ ಮಾಡೋದಾದ್ರೆ ಯಾರು ಹೆಚ್ಚು ಸ್ಥಾನ ಗೆಲ್ಬಹುದು, ಯಾರು ಅಧಿಕಾರ ಹಿಡಿಬಹುದು?
ಪ್ರಿಡಿಕ್ಷನ್ ಮಾತ್ರ ನಮ್ಮ ಪ್ರಕಾರ. ಯತ್ರ ಯೋಗೀಶ್ವರ ಕೃಷ್ಣೇತ್ರೋತ್ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜೋರ್ ಭೂತಿಧ್ರುವ ನೀತಿರ್ಮತಿರ್ಮಮಃ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲ ಭಗವತಿ ಕೃಪಾಶೀರ್ವಾದದಿಂದ ಎಲ್ಲ ವೀಕ್ಷಕ ಬಾಂಧವರಿಗೆ ಈ ಸಲ ಬಂದಿರತಕ್ಕಂಥ ಉಗಾದಿ ಪ್ರಯುಕ್ತ ಎಲ್ಲರಿಗೂ ಆರೋಗ್ಯ ಸಮೇತ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಮುಖಾಂತರ ಕೇಳ್ಕೊಳ್ಳೋಣ. ಕ್ರೋಧಿನಾಮ ಸಂವತ್ಸರಕ್ಕೆ ಶನಿ ಮತ್ತು ಕುಜ ಅಂಗಾರಕನಾಗಿರ್ತಕ್ಕಂಥ ವ್ಯವಸ್ಥೆ, ರಾಜನಾಗಿ ಶನಿ ಮಂತ್ರಿಯಾಗಿರೋದ್ರಿಂದ ಎಲ್ಲರಿಗೂ ರೋಗ ಅನಾರೋಗ್ಯಗಳು ಎಲ್ಲವೂ ಕಾಡತ್ತೆ. ಈಗೆಲ್ಲದಕ್ಕೂ ಕಾಟವನ್ನು ತಪ್ಸಕ್ಕೆ ಶ್ರೀಮನ್ ನಾರಾಯಣ ವಿಷ್ಣು ವಾಸುದೇವ ಅಭಿರುಕ್ಷತು ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚನಂದಕಿ. ಇವತ್ತು ನಾವು ಕೂತಿರೋದು ಶ್ರೀನಿವಾಸನ ಮುಂದೆ. ರಾಜಕೀಯಕ್ಕೆ ಕೃಷ್ಣ ಪರಮಾತ್ಮನ ಅನುಗ್ರಹ, ಎಷ್ಟೋ ಕೆಲಸಗಳಿಗೆ ಕಲಿಯುಗ ದೈವ ಅಂತ ಕರಿತೀವಿ ಪ್ರತಿಮಾ. ಇವತ್ತು ರಾಜಕಾರಣಕ್ಕೆ ಎಷ್ಟೋ ಜನಕ್ಕೆ ಆಗಿರಬೇಕು ಅಂದರೆ ಒಬ್ಬ ಸನ್ಯಾಸಿ ಆಗಬೇಕಾದ್ರೆ ಶನಿ ಮಾತ್ರ ಅನುಗ್ರಹ ಕೊಡಬೇಕು.
ಅವನು ಅಕಸ್ಮಾತ್ ರಾಜಕೀಯಕ್ಕೆ ಎಂಟ್ರಿ ಇರಬೇಕು ಅಂದರೆ ರವಿ ಮಾತ್ರ ಇರಬೇಕು. ಶನಿ ರವಿ ಇಬ್ಬರು ಇದ್ದರೆ ಅವನ ಫ್ರಂಟು ಮತ್ತು ಬ್ಯಾಕ್ಗ್ರೌಂಡ್ ಎರಡೂ ಇರ್ತಾರೆ.
ಹ್ಮ್
ಸನ್ಯಾಸ ಯೋಗಕ್ಕೆ ಶನಿ ಮಾತ್ರ ಕಾರಣ ಆಗಿದ್ದರೆ ನಮ್ಮಂಥ ಸನ್ಯಾಸಿಗಳಿಗೆ ಪರಿವರ್ತನೆ ಆಗುತ್ತೆ. ಸೊ ದೀಕ್ಷಾವಸ್ತ್ರ ಅಂತ ಕರೀತಾರೆ. ದೀಕ್ಷಾವಸ್ತ್ರ ಅಂದರೆ ಏನು ಅಂತ ಹೇಳಿ, ಯಾವ್ದಾದ್ರು ಮದುವೆಗೆ ರಾಜಕಾರಣದವ್ರನ್ನ ಸನ್ಯಾಸಿಗಳನ್ನ ಕರೀಬಾರ್ದು, ಸಂಸಾರ ಒಡೆದು ಹೋಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಇವ್ರುಗಳೆಲ್ಲರನ್ನೂ ಕರೆಯೋದು ಸನ್ಯಾಸಿಗಳನ್ನ, ಸ್ವಾಮಿಗಳನ್ನ ಕರೀತಾರೆ, ಪ್ಲಸ್ ಎಲ್ಲ ರಾಜಕಾರಣಿಗಳನ್ನು ಬನ್ನಿ ಎಂದು ಇನ್ವಿಟೇಷನ್ನ ಕರೀತಾರೆ. ಕರಿಬಾರ್ದು ಹಾಗೆ, ಯಾಕಂದರೆ ಶನಿ ಪ್ರವೇಶ ಮಾಡ್ತಾನೆ ಅಂತ ಹೇಳ್ತಾನೆ ಇಂಡೈರೆಕ್ಟಾಗಿ. ಒಬ್ಬ ರಾಜಕಾರಣಿ ಆಗಬೇಕಾದ್ರೆ ಶನಿ ಇಂಪಾರ್ಟೆಂಟ್, ಒಬ್ಬ ಸನ್ಯಾಸಿ ಆಗಬೇಕಾದ್ರೆ ಶನಿನೇ ಇಂಪಾರ್ಟೆಂಟ್.
ಹ್ಮ್
ಶನಿ ಇಲ್ಲದೆ ಇದ್ರೆ ನೀನು ರಾಜಕಾರಣಿ ಆಗೋಕ್ಕಾಗಲ್ಲ, ಸನ್ಯಾಸಿ ಆಗೋಕ್ಕಾಗಿಲ್ಲ. ಈ ಸಲ ಭಾಳ ವಿಶೇಷ ಅಂದರೆ ಆಗಿರ್ತಕ್ಕಂಥ ಅನಾಹುತಗಳು ಎಲ್ಲವೂ ಮುಖ್ಯವಾಗಿ ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು ಸಾಧಾರಣ ಇರುತ್ತೆ. ಕೆಲವೊಂದು ಸೈಕಾಲಜಿಕಲ್ ಜನಗಳಿಗೆ ಗೊತ್ತು, ಕೆಲವೊಂದು ಆರ್ಥಿಕವಾಗಿ ನಾವು ಹೇಳುವಂಥ ವಿಚಾರಗಳುಂಟು, ಕೆಲವೊಂದು ವಿಚಾರ ದೈವಿಕವಾಗ್ಲೂ ಹೇಳಬೇಕು, ಕೆಲವೊಂದು ಅವ್ರವ್ರ ಅನುಭವಕ್ಕೆ ಆಗೋಗಿದೆ. ಸೊ ಇದು ರಾಜಕಾರಣ ಅನ್ನೋದು ಯಾರಿಂದ ಶುರುವಾಯಿತು? ಪ್ರಥಮವಾಗಿ ಇಡೀ ಜಗತ್ತಲ್ಲಿ ಶುರು ಮಾಡಿದ್ದೆ ಕೃಷ್ಣ ಪರಮಾತ್ಮ.
ಹ್ಮ್
ಸೊ ಅಂಥ ಕೃಷ್ಣ ಪರಮಾತ್ಮ ಇಡೀ ಜಗತ್ತಿನ ರಾಜಕಾರಣವನ್ನು ಪರಿಪೂರ್ಣವಾಗಿರ್ತಕ್ಕಂಥ ಈ ರಾಜಕಾರಣಿಗಳೆಲ್ಲ ಯಾರನ್ನ ಶರಣಾಗತಂ ದೇವಂ ಶ್ರೀ ಕೃಷ್ಣಾರ್ಪಣಮಸ್ತು, ಅವನ್ನೇ ಶರಣಾಗತವಾಗಬೇಕು ಅಂತ. ಸೊ ಈ ಕೃಷ್ಣ ಅನ್ನೋ ಕುಟಿಲತನವನ್ನು ರಾಜಕಾರಣದಲ್ಲಿ, ಅದಕ್ಕೆ you be in politics, don't do politics ಅಂತ ಹೇಳ್ತಾರೆ ಫಸ್ಟು ವಾತಾವರಣ. ಆ ಕಾಲದಲ್ಲಿ ದೇವೇಗೌಡರು ಅಂತವರೆಲ್ಲ, ಶ್ರೀಕಂಠಯ್ಯ ಅಂತವರು, ಪುಟ್ಟಸ್ವಾಮಿ ಗೌಡರು ಏನೋ ಇದು ಕರ್ನಾಟಕದಲ್ಲಿದ್ದರು, ವಾಜಪೇಯಿ ಅವರು ಏನಿದ್ರು, ಅಡ್ವಾಣಿ ಅವರು ಏನಿದ್ರು, ಈ ಮೋದಿ ಅವರು ಪೂರ್ತಿಯಾಗಿ ಪೂರ್ವದಲ್ಲಿ ಏನು ಕಾರ್ಯಕರ್ತರಾಗಿ ಸಮಾನವಾಗಿದ್ದಾಗ, Eshwarappa ಇದ್ದಾಗ, ಇಂಥದ್ದೆಲ್ಲ ಇದ್ದಾಗ ಏನಾಗತ್ತೆ, ಇವ್ರಿಗೆಲ್ಲ ರಾಜಕಾರಣದಲ್ಲಿ ಇರ್ತಿದ್ರೆ ಹೊರತು ರಾಜಕೀಯ ಮಾಡ್ತಾ ಇರಲಿಲ್ಲ.
ಹಾ
ಬಂಗಾರಪ್ಪ ಇವರೆಲ್ಲ ಹೆಂಗೆ ಅಂದರೆ, ಈ ಇಷ್ಟೂ ಜನ ಹೆಸರುಗಳು ಹೇಳಿದವ್ರು ಯಾಕೆ ಆ ಹೆಸರುಗಳು ಹೇಳಿದೆ ಅಂದರೆ, ಇವ್ರು ಹೆಂಗೆ ಅಂದರೆ, ಏ ಬರ ಇಲ್ಲಿ ಶ್ರೀನಿವಾಸ್ ಗೌಡ, ನಿನ್ನ ಮನೇಲಿ ಇಷ್ಟು ಜನ ಓಟಿದ್ರೆ ಕಣ, ನಿಮ್ಮ ಮನೇಲಿ ಇಂತಿಂಥವ್ರೇ ಓಟು, ಬಾಯಿಗೆ ಬರ್ತಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಈ ಸಲ ಓಟು ನಿಮ್ಮದು ಬರ್ತಾ ಇತ್ತು ಅಂತ ಬಾಯಿಗೆ ಇರ್ತಿತ್ತು. ಅವ್ರು ಅಷ್ಟು ಜನ ಇದ್ದಾರೆ, ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಷ್ಟು ಜನ ಇದ್ದಾರೆ, ನಾನು ಇಷ್ಟು ಜನ ಓಟು ಪಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು.
ಹಾ
Where there is a will there is a way, Swami ವಿವೇಕಾನಂದರು ಹೇಳಿದ್ರೆ. ಈಗೇನಾಗಿದೆ ಅಂದರೆ, ಕೂತವ್ನು ನಿಂತವನೆಲ್ಲ ರಾಜಕೀಯ ಕೂತ್ಕೊಂಡಿದ್ದಾನೆ. ಆಮೇಲೆ ಈ ರಾಜಕಾರಣದಲ್ಲಿ ಈ ಸಲ ಆಗಿರ್ತಕ್ಕಂಥ ದೊಡ್ಡ ಅನಾಹುತ ಏನು ಅಂದರೆ, ಎಷ್ಟು ವರ್ಷದಿಂದ ನಾನು ರಾಜಕೀಯ ಮಾಡ್ತಿದ್ದೀನಿ, ನಮ್ಮ ಕಾರ್ಯಕರ್ತರು ಯಾವುದೋ ಒಂದು ಮೂಲೆಯಲ್ಲಿ ಕೂತಿದ್ದಾರೆ, ಅವ್ರು ಆಗ್ಬೋದು ಧಾರಾಳವಾಗಿ, ಆಗ್ರೋ ಯಾರೋ ಒಬ್ರು ಸಾಕು ನಾನು ತಿಂದಿದ್ದ ದುಡ್ಡನ್ನ ಅಂತ ಹೇಳೋರು ಇದ್ರೆ ಸರಿ ಹೋಗುತ್ತೆ.
ಹ್ಮ್
ನನ್ನ ಮಗಳು ಕೊಡೋ, ನನ್ನ ಮೊಮ್ಮಗನ್ ಕೊಡೋ, ನಮ್ಮ ತಾತನ್ ಕೊಡೋ, ನಮ್ಮ ಅಣ್ಣನ್ ಕೊಡೋ, ನನ್ನ ಮಗನ್ ಕೊಡೋ ಅಂದರೆ ಇದು ದರಿದ್ರ ಬುದ್ಧಿ ಅಂತ ಕೆಲವರೆಲ್ಲ ಹೇಳ್ತಾರೆ. ಫ್ಯಾಮಿಲಿ ರಾಜಕಾರಣ ಅಂತ ಹೇಳ್ತಾರೆ, ಬೇರೆಯವರೆಲ್ಲ ಸರಿ ಇಲ್ಲ ನಾವೇ ಸರಿ ಅಂತಾರೆ, ತಿರುಗಿ ಅವ್ರ ಮೇಲೆ ಫ್ಯಾಮಿಲಿ ರಾಜಕಾರಣಕ್ಕೆ ಕೊಡ್ತಾ ಇದ್ದಾರೆ. ಈ ಸಲ ನಾರ್ತ್ ಅಂಡ್ ಸೌತ್ ಎರಡು ನೋಡಿದ್ರೆ, North India and South India, North Karnataka and South Karnataka ಎರಡು ತಗೊಂಡ್ರು ಎಲ್ಲರೂ ನೀನು ಅನ್ಕೊಂಡ ಹಾಗೆ ಮೋದಿ ಹೇಳಿರೋ ಪ್ರಕಾರ 400 ಗಿಂತ 400ಕ್ಕೆ ಊಪರ್ ಅಂತಾರಲ್ಲ, ಯಾವ ಕಾರಣಕ್ಕೂ 400ಕ್ಕೆ ಮೇಲೆ ಆಗುವಂಥದ್ದೆಲ್ಲ ಇಲ್ಲ. ಒಂದು 300, 365, 340ಕ್ಕಿಂತ ಜಾಸ್ತಿ ಅಂತ ಆಗ್ಬೋದು.
ಹ್ಮ್
400ಗಿಂತ ಕಮ್ಮಿನೇ ಆಗತ್ತೆ ಹೊರತು 400ಕ್ಕಿಂತ ಮೇಲೆ ದಾಟಲ್ಲ.
ಹ್ಮ್ ಹ್ಮ್
ಬರೆದಿಟ್ಕೊಂಡ್ಬಿಡು, ಶತಸಿದ್ಧ. ನಂಬರ್ 1. ನಂಬರ್ 2, ಮೋದಿನೇ ಚೀಫ್ ಮಿನಿಸ್ಟರ್ ಆಗೋದಲ್ಲ, ಪ್ರೈಮ್ ಮಿನಿಸ್ಟರ್ ಆಗೋ ಅವಕಾಶಗಳು. ಯಾಕೆಂದರೆ ಅವ್ರ ಕೈಯಲ್ಲಿ ಎಷ್ಟೆಷ್ಟು ಜನ ಚೀಫ್ ಮಿನಿಸ್ಟರ್ ಇರ್ತಾರೆ, ಎಷ್ಟು ಜನ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅವಕಾಶಗಳು ಅಂದರೆ BJPನೇ ಬರುತ್ತೆ ಅಂತ ಆಯಿತು. ಅದು NDA ಸರ್ಕಾರ ಆಗ್ಬೋದು, BJPನೇ ಸ್ವಲ್ಪ ಅದಾಗ್ಬೋದು, ಎಲ್ಲ ಸೇರಿನೂ ಈ ಸಲ ಕೇಂದ್ರದಲ್ಲಿ BJPನೇ ಬರುತ್ತೆ, ಇದು ನೋ ಡೌಟ್. ಆದರೆ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ವಿಶೇಷತೆ ಏನು ಅಂದರೆ, ಇವ್ರು ಅನ್ಕೊಂಡಾಗೆ ಹೋದ್ಸಲಿ DK Shivakumar ತಮ್ಮ ಆಗಿರ್ತಕ್ಕಂಥ DK Suresh ಅವರು ಮಾತ್ರ ಒಬ್ಬರೇ ಗೆದ್ದಿದ್ರು ಅಷ್ಟೂ MPಗಳಲ್ಲಿ congress ಅಂತಾರಲ್ಲ. ಈ ಸಲ ನೋಡು, ಕಮ್ಮಿ ಅಂದ್ರೂ ಒಂದು 6-7 ಆದರೂ ಇನ್ನಷ್ಟು MPಗಳು ಬರ್ತಾರೆ ಹೊರತು ಯಾವ ಕಾರಣಕ್ಕೂ BJPನೇ ಫುಲ್ ಬರುತ್ತೆ ಅನ್ನೋದು ಸುಳ್ಳು.
ಹ್ಮ್ ಹ್ಮ್
ಆಮೇಲೆ ಅದು ಹೊಟ್ಟೋಗತ್ತೆ, ನಾವೇ ಫುಲ್ BJP, ಒಂದು congress ಬರಲ್ಲ ಅನ್ನೋದು ಸುಳ್ಳು. ಪಕ್ಷ ವಿರೋಧಿ ಅಂತಲ್ಲ, ಆಮೇಲೆ ವ್ಯಕ್ತಿತ್ವ ವಿರೋಧಿಗಳು ಅಲ್ಲ. ನಾನು ಒಂದು ನ್ಯೂಟ್ರಲ್ ಇದ್ದ ಹಾಗೆ ಎಲ್ರಿಗೂ ಒಂದೇ ಸಮ ಇರ್ತಕ್ಕಂಥವ್ನು. ನನ್ನ ಅಭಿಪ್ರಾಯದ ಪ್ರಕಾರವಾಗಿ ನೀನು ಸೈಕಲಾಜಿಕಲ್ ನೋಡಿದ್ರೆ ಎಷ್ಟೋ ಜನ ಕೆಲಸ ಮಾಡ್ದಿದ್ದವರೆಲ್ಲ ಸುಮ್ಮನೆ ಈಗ ಒಂದು ಪೋಸ್ಟ್ ಕೊಟ್ಟಿದ್ದಾರೆ, ಕೆಲಸಕ್ಕೆ ಬಾರ್ದಿದ್ದವ್ರಿಗೆ ಪೋಸ್ಟ್ಗಳು ಕೊಟ್ಟಿದ್ದಾರೆ.
ಹೌದು.
ಆಮೇಲೆ ನನ್ನ ಕೆಲಸ ಹೇರ್ ಡ್ರೆಸ್ಸಿಂಗ್, ನನ್ನ ಕೆಲಸ ಪೇಂಟಿಂಗ್, ನನ್ನ ಕೆಲಸ ಗಾರೆ ಕೆಲಸ, ನನ್ನ ಕೆಲಸ ವಿಶೇಷತೆ ಅನ್ನೋದೇನಿರುತ್ತೋ ಅದೇ ಕೆಲಸನೇ ಕೊಡಬೇಕು. ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಹೈ ಎಜುಕೇಟೆಡ್ ಪರ್ಸನ್ ಕೊಡಬೇಕು. ನಿಜವಾದ ಡಾಕ್ಟರ್ಗೆ ಡಾಕ್ಟರ್ ಕೆಲಸನ ಒಂದು ಪೂರ್ತಿಯಾಗಿರ್ತಕ್ಕಂಥ ಹೆಲ್ತ್ ಮಿನಿಸ್ಟರ್ ಕೊಡಬೇಕು. ಇಲ್ಲಿ ಏನಾಗಿದೆ, ಎಲ್ಲ ಪೆದ್ ನನ್ನ ಮಕ್ಕಳು ಅನ್ ಎಜುಕೇಟೆಡ್ ಬ್ರೂಟ್ಗಳನ್ನ ಎತ್ಕೊಂಡೋಗಿ ಡಾಕ್ಟರ್ ಪದವಿಗೆ ಹೈ ಎಜುಕೇಷನ್ ಮಿನಿಸ್ಟರ್ ಕೊಟ್ಬಿಡ್ತಾರೆ. ಈ ಥರ ಆಗಿದೆ. ಇದು ಜನರಲ್ ವಾತಾವರಣ, ಎಲ್ಲರಿಗೂ ಕಾಮನ್ ಸೆನ್ಸ್ ಆಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಈ ಸಲ ಏನಾಗಿದೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ಗೆ ಇಬ್ಬರಿಗೂ ಯೋಗ ಚೆನ್ನಾಗಿದೆ. ಇಬ್ಬರು ಯೋಗದಲ್ಲಿ ಏನಂದ್ರೆ, ಇನ್ ಕೇಸ್ ಅವ್ರು MPಗೆ ಸೋತೋದ್ರೆ ಈ ಸಲ MP ಎಲೆಕ್ಷನ್ಸಲ್ಲಿ ನಾವು ಅಷ್ಟಾಗೇನು ವ್ಯವಸ್ಥೆ ತೋರಿಸದೇ ಇದ್ದ ಪಕ್ಷದಲ್ಲಿ ಸಿದ್ದರಾಮಯ್ಯ ಇಳಿಸ್ಬಿಟ್ಟು DK ಶಿವಕುಮಾರ್ನ ಕೂಡಿಸ್ಬಿಡ್ತೀವಿ ಅಂತ ಕೆಲವರು ಮಾತುಗಳ ಆಡ್ತಾ ಇದ್ದಾರೆ ಅಂತ ಕಿವಿ ಮಾತು, ಓ ಗಾಳಿ ಬರ್ತಾ ಇದೆ, ನನಗೂ ಏನು ಗೊತ್ತಿರಲ್ಲ, ಯಾರು ಹೇಳಿಲ್ಲ.
ಹ್ಮ್ ಹೌದು.
ಆದರೆ ಹೌದಾ ಅಂತ ಅಂತಂದ್ರೆ ಒಂದಂತೂ ನಿಜ ಏನು ಅಂದರೆ, DK ಶಿವಕುಮಾರ್ಗೆ ನಾನು ಹಾಸನಾಂಬೆಲಿ ಹೇಳಿರೋ ಪ್ರಕಾರವಾಗಿ 10 ವರ್ಷದಲ್ಲಿ ಒಂದು ಸಲ ಮುಖ್ಯಮಂತ್ರಿ ಪದವಿ ಯೋಗ ಬಂದರೆ, ಡೆಪ್ಯೂಟಿ CM ಅಂತ ಒಂದು ಪೋಸ್ಟ್ ಬಂದ ಮೇಲೆ he will be the chief minister at any time, any cost, any period of thing month. ಅಂದರೆ ಆ ಅವಧಿ 5 ವರ್ಷದ ಒಳಗೆ ಎನಿ ಟೈಮ್ ಇವ್ರು ಆಗ್ಬೋದು.
ಹ್ಮ್
ವರ್ಷದ ಲಾಸ್ಟ್ 6 ಮಂತ್ಸ್ ಆಗ್ಬೋದು. ನೆಕ್ಸ್ಟ್ ಹಾಫ್ ಕರೆಕ್ಟಾಗಿ ಏನು ಹೈಕಮಾಂಡ್ ಇವ್ರಿಗೆ ಹೇಳಿರ್ತಾರೆ, 50 ಸಿದ್ದರಾಮಯ್ಯ ನೀನು 50 ಅಂದರೆ ನೀನು ಮಾಡ್ಬೋದು, 5 ಅಂದರೆ 2.5 ವರ್ಷ ಆದಮೇಲೆ ಅವ್ರು ಕೊಟ್ಬಿಡು ಅಂತ ಹೇಳಿರ್ಬೋದು. ನಮಗೆ ಗೊತ್ತಿಲ್ಲ, ಕಿವಿ ಮತ್ತು ನಾವೇನು ಹತ್ರಕ್ಕೆ ಹೋಗಿ ಕೇಳಿರಲ್ಲ, ಹಾಗೂ ಹೇಳಿರ್ಬೋದು.
ಹ್ಮ್
ಇಲ್ಲ ಅನಾರೋಗ್ಯದ ಕಾರಣದಿಂದ ಇವರ ರಾಜೀನಾಮೆಯನ್ನು ಕೊಟ್ಟು ಅವರ ವ್ಯವಸ್ಥೆಯನ್ನು ಮಾಡ್ಬೋದು.
ಹ್ಮ್
ಅಥವಾ ಯಾವುದೇ ಕಾರಣಕ್ಕೂ CM ಯೋಗ ಖಂಡಿತ ಯಾರಿಗಾದ್ರೂ ಇದೆಯಾ ಅಂದರೆ ಇಬ್ರಿಗೂ ಮುಖ್ಯಮಂತ್ರಿ ಯೋಗ ಇದೆ ಕರೆಕ್ಟಾಗಿ ಈ ವರ್ಷದಲ್ಲಿ.
ಹ್ಮ್ ಹ್ಮ್
ಕುಜ ಬಂದು ಏನು ಹೇಳ್ತೀನಿ ನಾನು, ರಾಜಕಾರಣ, ಅಧಿಕಾರ. ಶನಿ ಏನೋ ನಾನು ಆವಾಗಲೇ ಹೇಳಿದೆ, ಸನ್ಯಾಸ ಕೊಡೋನವನೇ ಅವನು ಕೊಡೋನೇ. ಸೊ ಎಲ್ಲಿಗೆ ಹೋಗ್ತಾನೆ? ಗುರುಸ್ಥಾನದ ಲಾಭಸ್ಥಾನಕ್ಕೆ ಹೋಗ್ತಾನೆ. ಸೊ ಎಲ್ಲರಿಗೂ ಲಾಭಸ್ಥಾನಕ್ಕೆ ಹೋಗ್ತಾನೆ. ಎಲ್ಲರಿಗೂ ಲಾಭಸ್ಥಾನಕ್ಕೆ ಹೋದಾಗ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪದವಿ ಉಂಟು.
ಹ್ಮ್
ಸೊ ಇದು ಜನರಲ್ ವಿಶೇಷತೆ ನಿಂಗೆ ಹೇಳಿದ್ದು. ಆದರೆ BJPಯಲ್ಲಿ ಇರ್ತಕ್ಕಂಥ ಎಷ್ಟೋ ಜನ MPಗಳು 26 ಜನನೂ ಏನು ಡೆಲ್ಲಿಗೆ ಹೋಗಿದ್ರು, 5 ಜನ ಮಾತ್ರ ಇಲ್ಲಿ ಅವರು MP ಗಳಾಗಿದ್ದ ಕೆಲಸ ಮಾಡಿದವ್ರು ನಾನು ನೋಡಿದ್ದು. ಒಂದಷ್ಟು ಜನ ಹೆಸರು ಹೇಳ್ಬೋದು ಅಂದರೆ ತೇಜಸ್ವಿ ಸೂರ್ಯ ಒಂದಷ್ಟು ಕೆಲಸ ಮಾಡಿದ್ದಾರೆ. ಈ ಸಲ Pratap Simha ಏನು ಕೆಲಸ ಮಾಡಿದ್ದಾನೆ, ಆ ಕೆಲಸ ಮಾಡಿದ್ದಕ್ಕೆ ಅವ್ನಿಗೆ ಸರಿಯಾಗಿ ಪ್ರತಿಫಲ ಕೊಟ್ಟಿಲ್ಲ. ಇವ್ರೇನು ಮಾಡಿದ್ರು, ರಾಜ ಯೋಗವನ್ನು ಪರಿವರ್ತನೆ ಮಾಡ್ತಾನೆ ಅಂತ. ಒಂದು ಏನು ಹೇಳಿದ್ರೆ, ಯದುವೀರರಿಗೆ ನಾನು ಹೇಳೋದಂದರೆ, ಮಹಾರಾಜರು ಅಂದರೆ ನಮ್ಮ ತಂದೆಯವರು ಒಳ್ಳೆಯ ಪದವಿಯಲ್ಲಿದ್ದರು, ಅವರು MLA ಆದರು, ಅವರೊಂದ್ಸಲಿ MLC ಆದರು, ಅವರೊಂದ್ಸಲಿ MP ಆದರು, ಅದಕ್ಕೋಸ್ಕರ ನಾನು ಆಗ್ತೀನಿ ಅಂದರೆ ಸಂತೋಷ. ಯದುವೀರ್ ಹೇಳಿದ ಮಾತು ಏನು ತಪ್ಪು ಅಂದರೆ, ಹೇ ಮಹಾರಾಜರ ಕಾಲದಲ್ಲಿ ಎಲ್ಲ ಕಿತ್ಕೊಂಡ್ಬಿಟ್ರು ಆ ಕಾಲಕ್ಕೆ, ಈಗ ನಾನು ಅದಕ್ಕೆ ಬೇರೆ ಪೊಸಿಷನ್ ಬಂದಿದ್ದೀನಿ ಅನ್ನೋ ಮಾತು ಹೇಳೋದು ತಪ್ಪದು, ಹೇಳಿದ್ ತಪ್ಪದು. ಅವ್ನು ಹೇಳ ಪಾಪ ಬರಲ್ಲ, ಇನ್ನೂ ಚಿಕ್ಕ ಹುಡುಗ ಅಷ್ಟಾಗಿ ಬೆಳೆದಿಲ್ಲ. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಪ್ರಮೋದೇವಿಗೆ ಒಂದು ಚೂರು ಇಷ್ಟ ಇಲ್ಲ. ಮಹಾರಾಜರು ಇವರು ರಾಜಕೀಯಕ್ಕೆ ಹೋಗೋಕೆ ಅವ್ರಿಗೆ ಇಷ್ಟ. ಅದಕ್ಕೆ ಇವತ್ತವರೆಗೂ ಒಂದು ಸ್ಟೇಟ್ಮೆಂಟು ಪ್ರಮೋದೇವಿ ಕೊಟ್ಟಿಲ್ಲ, ಬರೆದಿಟ್ಕೊಂಬಿಡು. ಆದರೆ BJPಲಿ ಈಗಿರೋ ಪರಿಸ್ಥಿತಿಗೆ Pratap Simha ಕೊಟ್ಟಿದ್ದಿದ್ರೆ ಮೈಸೂರು ಬರ್ತಿತ್ತು, ಇದು ಜನರಲ್ ಆಗಿ. ಈಗೇನಾಗಿದೆ, ಅನಾಥೋ ದೈವರಕ್ಷಕ ಅಂತ, ರಾಜ ಪ್ರಜೆ ಯಥಾ ರಾಜ ತಥಾ ಪ್ರಜೆ. ಅವರಿಗೆ ಕೆಲವ್ರು ಮಾತ್ರ ಓಟ್ ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಇಂಡೈರೆಕ್ಟಾಗಿ ಕೆಲವರು ಮಹಾರಾಜರಿಗೆ ಓಟ್ ಹಾಕಕ್ಕೆ ಇಷ್ಟಪಡಲ್ಲ. ಯಾಕೆ ಅಂದರೆ congress ಇಂದ ಆಗಿರ್ತಕ್ಕಂಥದ್ದಲ್ಲ, BJPಯಿಂದ ಆಗಿರ್ತಕ್ಕಂಥದ್ದು. ಈ ಅಲ್ಲಿ ಮೈಸೂರಲ್ಲಿ ಇರ್ತಕ್ಕಂಥ ವಾತಾವರಣ, ಮೈಂಡ್ ಸೆಟ್ ಬೇರೆ. ಸೊ ಅಂತ ಒಂದು ವ್ಯವಸ್ಥೆ. ಆಮೇಲೆ ಕೆಲಸ ಮಾಡಿರೋರು ಇವರು, ಅವ್ರ ಕೈಗೆ ಏನು ಕೊಡೋಣ ಅಂತ ಕೆಲವ್ರಿಗೆ. ಆಮೇಲೆ ಕೆಲವ್ರಿಗೆ ಏನಾಗಿದೆ, ಇಬ್ಬರು ಜಗಳದಲ್ಲಿ ಮೂರನೇ ಒಂದು ಲಾಭ. ನೋಡಿ, ಈಗ ಚಿಕ್ಕಬಳ್ಳಾಪುರದಲ್ಲಿ ಅಯ್ಯೋ ಸುಧಾಕರ್ ಏನು ಸರಿಯಾಗಿ ಮಾಡಿಲ್ಲ ಕೆಲಸ ಅಂತ ಮೆತ್ತಿಗೆ ಈಶ್ವರ್ ಬಂದು ಕೂತ್ಕೊಂಡ್ಬಿಟ್ಟ. ಆ ಥರ ಇವರಿಬ್ಬರ ಜಗಳದಲ್ಲಿ ಮೂರನೇ ಕೂಸು ಯಾರೋ ಹೆಸ್ರಿಗೆ ಬಾರದೆ ಇದ್ದವ್ರು ಒಬ್ನು ಇದ್ದಾನೆ, ಈಗ ಯಾರೋ ಪೋಸ್ಟ್ ಕೊಟ್ಟಿದ್ದಾರೆ, ನಂಗೂ ಹೆಸರು ಗೊತ್ತಿಲ್ಲ, ಟಕ್ ಅಂತ ಬಂದರೂ ಬರ್ಬೋದು. ಅಂದ್ರೆ ಏನು ಹೇಳುತ್ತೆ, ದಿಢೀರ್ ಅನ್ನೋದನ್ನ ಕುಜ ಶನಿ ಸೇರಿದ್ರೆ ದಿಢೀರ್ ಅಂತ, ಅಂದ್ರೆ ಸಡನ್ ಪ್ರೋಗ್ರೆಸ್ ಅಂತ ಕರಿತೀವಿ. ಸೊ ಸಡನ್ ಪ್ರೋಗ್ರೆಸ್ ಆಗೋದಂತ ಇದು. ಯಾಕೆಂದ್ರೆ ಒಂದೊಂದಾಗಿ ವಿಚಾರ ಯಾಕೆ ಹೇಳಿದೆ ಅಂದರೆ ರಾಜಕೀಯ ವಿಚಾರ ನೀವು ಕೇಳಿದ್ದಕ್ಕೆ. ಕರ್ನಾಟಕ ಸ್ಟೇಟಲ್ಲಿ ಈ ಥರದ್ದಾಗಿರೋದಕ್ಕೆ ದೊಡ್ಡ ತಪ್ಪು ಇವರು ಇನ್ನೊಂದು ಮಾಡಿದ್ದೇನೆಂದರೆ, Eshwarappa ಚಡ್ಡಿ ಹಾಕೊಂಡಾಗಿಂದ ಇವರುಗಳೆಲ್ಲ ಕಾರ್ಯಕರ್ತರಾಗಿ ತೊಳೆದು ಮಾಡಿ ಕಷ್ಟಪಟ್ಟು ದಂಡೆಗಳನ್ನ ಇಟ್ಕೊಂಡು ಕೋಲುಗಳನ್ನ ಇಟ್ಕೊಂಡು ನಾನು RSS ಅಂತ ಹೇಳಿ ಹೋರಾಡಿ ಒಂದು ಒಳ್ಳೆ ಸಂಘಟನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Eshwarappa ಒಬ್ಬರು. ನೀವು ಜಾತಿ ಮತ ಬೇಡ ನೋಡಬೇಡಿ, ಒಳ್ಳೆ ವ್ಯಕ್ತಿತ್ವ. ಈಗ ಕಳ್ತನದಿಂದ ಒಬ್ಬ ವ್ಯಕ್ತಿ ಜಗದೀಶ್ ಶೆಟ್ಟರ್ನ ಬೇರೆ ಪಕ್ಷಕ್ಕೆ ಹೋದವ್ರು ಮೆತ್ತೆ ವಾಪಸ್ ಕರ್ಕೊಂಡು ಸೇರಿಸಿದಾಗ Eshwarappa ಅಂಥ ಪರಿಸ್ಥಿತಿನಲ್ಲೂ ಬೇರೆ ಬ್ರಿಗೇಡ್ ಅಂತ ಹೋದ್ರು ಹೋಗಿರ್ಲಿಲ್ಲ, ಇಲ್ಲೇ ಇದ್ರೆ ಹೊರತು ಬೇಡ ಅಂತ ಹೇಳ್ಬಿಟ್ರು ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ರು. ಅವ್ರನ್ನ ಯಾಕೆ ನೀವು ಒಂದು ಟಿಕೆಟ್ ಕೊಟ್ಟು ನಿಮ್ಮ ಯೋಗ್ಯತೆಗೆ ಕೊಡಬಾರ್ದಾಗಿತ್ತು, ಕೊಡಬೇಕಾಗಿತ್ತು. ಸೊ ನೀವು ಅಲ್ಲಿ ತಪ್ಪು ಮಾಡಿದಾಗ ಏನಂದರೆ ನಿಮ್ಮ ಪೊಸಿಷನ್ನು ಹೊಟ್ಟೋಯ್ತು. ಇನ್ನೊಂದು ತಿಳ್ಕೊಂಬಿಡು, ಸೀಕ್ರೆಟ್ ಹೇಳ್ತೀನಿ. ಬ್ರಾಹ್ಮಣ ಅಂದರೆ ಗುರು, ಶೂದ್ರ ಅಂದರೆ ಶನಿ, ತಲೆಲಿಟ್ಕೊ. ಅದಕ್ಕೆ ಮೋದಿಗೆ ಶನಿ ದೋಷ ಪರಿಹಾರ ಮಾಡೋದು ಹೇಗೆ? ಪೌರ ಕಾರ್ಮಿಕರ ಕಾಲು ತೊಳಿ ಅಂತ ಹೇಳಿದ್ರು. ದೊಡ್ಡದೊಂದು ದೊಡ್ಡ ಜಾಗ, ಎಲ್ಲ ಪೌರ್ಮಿಕರ ಕಾಲನ್ನು ತೊಳೆದ್ರು. He's a prime minister ಅಂತ ಯೋಚನೆ ಮಾಡಿಲ್ಲ, ಕಾಲು ತೊಳೆದು ನನ್ನ ದೋಷ ಪರಿವರ್ತನೆ ಆಗುತ್ತೆ. ಅವರಿಗೆ ಪೂಜೆಯನ್ನು ಮಾಡಿದಾಗ, ಆ ಗೌರವವನ್ನು ಸಲ್ಲಿಸಿದಾಗ ನನಗೆ ಆ ದೋಷ ಹೋಗುತ್ತೆ, ಪ್ಲಸ್ ಅಧಿಕಾರವನ್ನು ಹೆಚ್ಚು ಕೊಡುತ್ತೆ. ಹೋದ ಸಲ ಮಾಡಿದ್ದಕ್ಕೆ ನೋಡಿ ಅದು ಒಳ್ಳೆ ಸಿದಕ್ಕೆ ಆಯ್ತು. ಈ ಸಲ ಅವರು ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ ಹೇಳಿದಾಗ ಕುರುಬ ಜನಾಂಗಕ್ಕೆ ಸೇರಿರ್ತಕ್ಕಂಥ Eshwarappa ಅವರಿಗೆ ಒಂದು ಸ್ಥಾನ ನೀವು ಕೊಟ್ಟಿದ್ರೆ ಉತ್ತಮ. ಅವ್ರನ್ನ ಯಾವಾಗ ತಾತ್ಸಾರ ಮಾಡಿದ್ರಿ ನಿಮಗೆ ಅಷ್ಟು ಸೀಟ್ಗಳು ಹೊಟ್ಟೋಯ್ತು, ಬರೆದಿಟ್ಕೊಂಬಿಡಿ, ಯಾವ ಕಾಲಕ್ಕೂ ಬರಲ್ಲ.